ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಸೀತೆಯು ರಾಕ್ಷಸಿಯರ ಹಿಂಸೆಯನ್ನು ತಡೆಯಲಾರದೆ ವಿಲಪಿಸಿದುದು ಎಂಬ 25ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಕ್ರೂರ ಸ್ವಭಾವವುಳ್ಳ ಆ ರಾಕ್ಷಸಿಯರೆಲ್ಲರೂ ಸೇರಿ ಕರ್ಣ ಕಠೋರವಾಗಿಯೂ ಭಯಂಕರವಾಗಿಯೂ ಇರುವ ವಾಕ್ಯಗಳಿಂದ ಅನೇಕ ವಿಧದಲ್ಲಿ ಸೀತೆಯನ್ನು ಹೆದರಿಸುತ್ತಿದ್ದರು. ಸೀತೆಯು ಇವೆಲ್ಲವನ್ನು ಕೇಳುತ್ತಾ ದುಃಖದಿಂದ ಗೋಳಿಡುತ್ತಿದ್ದಳು. ಆಕೆಯು ಭೀರು ಸ್ವಭಾವವುಳ್ಳವಳಾದರೂ ಕೇವಲ ದೃಢ ಮನಸ್ಸುಳ್ಳವಳಾದುದರಿಂದ ಆ ರಾಕ್ಷಸಿಯರ ಬೆದರಿಕೆಯ ಮಾತುಗಳಿಗೂ ಲಕ್ಷ್ಯ ಕೊಡದೆ ದುಃಖದಿಂದ ಕಣ್ಣೀರು ಬಿಡುತ್ತಾ ಗದ್ಗದ ಸ್ವರದಿಂದ ಅವರಿಗೆ ಪ್ರತ್ಯುತ್ತರವನ್ನು ಕೊಡುವಳು. ಎಲೈ ಮನುಷ್ಯ ಸ್ತ್ರೀಯಾದ ನಾನು ರಾಕ್ಷಸನಿಗೆ ಭಾರ್ಯೆಯಾಗುವುದೆಂದರೇನು? ನೀವೆಲ್ಲರೂ ಸೇರಿ ನನ್ನನ್ನು ಕೊಂದು ಯಥೇಷ್ಟವಾಗಿ ತಿಂದರೂ ತಿನ್ನಬಹುದು. ನಿಮ್ಮ ಮಾತನ್ನು ನಾನು ನಡೆಸುವವಳಲ್ಲ ಎಂದಳು. ದೇವ ಕನ್ಯಕೆಯಂತಿರುವ ಈ ಸೀತೆಯಾದರೂ ಮೊದಲೇ ರಾವಣನು ಬಂದು ಅತಿ ಕ್ರೂರ ವಾಕ್ಯಗಳಿಂದ ತನ್ನನ್ನು ಹೆದರಿಸಿ ಹೋದುದೊಂದು, ಇತ್ತಲಾಗಿ ರಾಕ್ಷಸಿಯರ ಹಾವಳಿಯೊಂದು. ಹೀಗೆ ನಾನಾ ವಿಧ ಸಂಕಟಕ್ಕೆ ಸಿಕ್ಕಿ ದುಃಖದಿಂದ ಕೊರಗುತ್ತಾ ಯಾವ ವಿಧದಲ್ಲಿಯೂ ಮನಸ್ಸಿಗೆ ತಿಳಿವಿಲ್ಲದೆ ತತ್ತಲಿಸುವಳು. ಕಾಡಿನಲ್ಲಿ ತನ್ನ ಹಿಂಡಿನಿಂದ ತಪ್ಪಿ ಬಂದು ತೋಳಗಳ ಗುಂಪಿನಲ್ಲಿ ಸಿಕ್ಕಿಬಿದ್ದ ಹೆಣ್ಣು ಜಿಂಕೆಯಂತೆ ಭಯದಿಂದ ನಡುಗುತ್ತಿರುವಳು. ತನ್ನ ದೇಹದಲ್ಲಿಯೇ ತಾನು ಹುದುಗಿಕೊಳ್ಳುವಂತೆ ಮೈಯನ್ನು ಒಡಗಿಸಿಕೊಂಡು ಗಡಗಡನೆ ನಡುಗುತ್ತಿರುವಳು. ಅಲ್ಲಿದ್ದ ಅಶೋಕ ವೃಕ್ಷದ ಶಾಖೆಯನ್ನೊರಗಿಕೊಂಡು ಯಾವ ವಿಧದಿಂದಲೂ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ದುಃಖದಿಂದ ತನ್ನ ಪತಿಯಾದ ರಾಮನನ್ನೇ ಚಿಂತಿಸುತ್ತಿರುವಳು. ವಿಸ್ತಾರವಾದ ತನ್ನ ಸ್ತನಗಳನ್ನು ಎಡಬಿಡದೆ ಸುರಿಯುವ ತನ್ನ ಕಣ್ಣೀರಿನ ಪ್ರವಾಹದಿಂದ ತೋಯಿಸುತ್ತಾ ಎಷ್ಟೆಷ್ಟು ಚಿಂತಿಸಿದರೂ ತನ್ನ ದುಃಖವು ಕೊನೆ ಮುಟ್ಟುವ ರೀತಿಯನ್ನು ಕಾಣದೆ ಕೊರಗುವಳು. ಬಿರುಗಾಳಿಯಿಂದ ಮುರಿದು ಬಿದ್ದ ಬಾಳೆಯ ಗಿಡದಂತೆ ನೆಲದಲ್ಲಿ ಬಿದ್ದು ನಡುಗುವಳು. ಆ ರಾಕ್ಷಸಿಯರ ಮೋರೆಯನ್ನು ನೋಡಿ ಹಾಗೆಯೇ ಭಯದಿಂದ ಮುಖದಲ್ಲಿ ಬಣ್ಣಗೊಂದುವಳು. ಆಕೆಯು ಭಯದಿಂದ ಗಡಗಡನೆ ನಡುಗುವಾಗ ಉದ್ದವಾಗಿಯೂ ವಿಸ್ತಾರವಾಗಿಯೂ ಬೆಳೆದ ಅವಳ ಕೇಶಪಾಶವು ಹೆಡೆಯಾಡುವ ಕಾಳ ಸರ್ಪದಂತೆ ಚಲಿಸುತ್ತಿರುವುದು. ಆ ಸೀತೆಯಾದರೂ ದುಃಖದಿಂದ ಎದೆಗೆಟ್ಟು ತತ್ತಳಿಸುತ್ತಾ ಆಗಾಗ ನಿಟ್ಟುಸಿರನ್ನು ಬಿಡುವಳು.
ಎಡಬಿಡದೆ ಕಣ್ಣೀರನ್ನು ಸುರಿಸುತ್ತಿರುವಳು. ಬಾರಿ ಬಾರಿಗೂ ವಿಲಪಿಸುವಳು. ಹಾಗೆಯೇ ಒಮ್ಮೆ ಹಾ ರಾಮ ಎಂದು ಕೂಗಿಕೊಳ್ಳುವಳು, ಮತ್ತೊಮ್ಮೆ ಹಾ ಲಕ್ಷ್ಮಣ ಎಂದು ಕೂಗುವಳು. ಒಮ್ಮೆ ಅಮ್ಮ ಕೌಸಲ್ಯೇ ಎಂದು ಮೊರೆಯಿಡುವಳು, ಇನ್ನೊಮ್ಮೆ ಹಾ ಸುಮಿತ್ರೇ ಎಂದು ಕೂಗಿಡುವಳು. ಹೀಗೆ ಅವಳು ತನ್ನ ಬಂಧುಗಳನ್ನು ಕೂಗಿ ಕೂಗಿ ಮೊರೆಯಿಡುತ್ತಾ, ಆಹಾ, ಹಿರಿಯರು ಹೇಳುವ ಈ ಲೋಕವಾರ್ತೆಯು ಸತ್ಯವು. ಸ್ತ್ರೀಗಾಗಲಿ ಪುರುಷನಿಗಾಗಲಿ ಆಸೆ ಪಟ್ಟರೂ ಅಕಾಲದಲ್ಲಿ ಮರಣವು ದುರ್ಲಭವು. ನಾನು ಹೀಗೆ ಕ್ರೂರ ರಾಕ್ಷಸಿಯರ ಹಿಂಸೆಗೆ ಒಳಗಾಗಿರುವುದಲ್ಲದೆ ಆ ನನ್ನ ಪ್ರಿಯನಾದ ರಾಮನನ್ನು ಅಗಲಿಯು ಈ ಮುಹೂರ್ತದವರೆಗೆ ಬದುಕಿರುವೆನಲ್ಲ. ಹಾ, ಮಂದ ಭಾಗ್ಯೆಯಾಗಿ ದೀನೆಯಾಗಿ ದಿಕ್ಕಿಲ್ಲದೆ ಸಂಕಟ ಪಡುತ್ತಿರುವ ನಾನು ಸಮುದ್ರದಲ್ಲಿ ಬಿರುಗಾಳಿಯ ಬಡಿತಕ್ಕೆ ಸಿಕ್ಕಿದ ಹಡಗಿನಂತೆ ಈಗಲೇ ಸಾಯಬಾರದೆ. ಅಯ್ಯೋ, ನನ್ನ ಪ್ರಿಯ ಪತಿಯನ್ನೂ ಕಾಣದೆ ಹೀಗೆ ರಾಕ್ಷಸಿಯರ ಕೈಗೆ ಸಿಕ್ಕಿಬಿದ್ದಿರುವ ನಾನು ಪ್ರವಾಹ ವೇಗದಿಂದ ಕರಗಿ ಬೀಳುವ ನದಿ ತಟದಂತೆ ಈ ದುಃಖದಿಂದ ಕಂದಿ ಕುಂದಿ ಕೃಶಳಾಗುತ್ತಿರುವೆನಲ್ಲ. ಆಹಾ, ಕಮಲ ದಳದಂತೆ ಕಣ್ಣುಳ್ಳವನಾಗಿಯೂ ಸಿಂಹದಂತೆ ಧೀರವಾದ ನಡೆಯುಳ್ಳವನಾಗಿಯೂ ಕೃತಜ್ಞನಾಗಿಯೂ ಯಾರೊಡನೆಯೂ ಯಾವಾಗಲೂ ಪ್ರಿಯವನ್ನು ನುಡಿಯುವ ಸ್ವಭಾವವುಳ್ಳವನಾಗಿಯೂ ಇರುವ ನನ್ನ ಪ್ರಾಣನಾಥನಾದ ರಾಮನನ್ನು ನೋಡುವುದಕ್ಕೂ ಭಾಗ್ಯವಿರಬೇಕು. ಅವನನ್ನು ನೋಡುವವರೇ ಪರಮ ಭಾಗ್ಯಶಾಲಿಗಳು. ಏನಾದರೇನು, ತೀಕ್ಷ್ಣ ವಿಷವನ್ನು ಪಾನ ಮಾಡಿದಂತೆ ಆತ್ಮಜ್ಞನಾದ ರಾಮನನ್ನು ಅಗಲಿದ ನಾನು ಇನ್ನು ಮೇಲೆ ಬದುಕುವುದೇನೋ ಸರ್ವ ಪ್ರಕಾರದಿಂದಲೂ ದುರ್ಲಭವು. ಹಾ ದೈವವೇ, ನಾನು ಜನ್ಮಾಂತರದಲ್ಲಿ ಎಂತಹ ಘೋರ ಪಾಪವನ್ನು ಮಾಡಿರುವೆನು. ಅದರಿಂದಲೇ ಹೀಗೆ ಮಹಾಭಯಂಕರವಾಗಿಯೂ ಕ್ರೂರವಾಗಿಯೂ ಇರುವ ಈ ದುಃಖವನ್ನು ಅನುಭವಿಸುತ್ತಿರುವೆನು. ಆಹಾ, ಈಗ ನಾನೇನು ಮಾಡಲಿ? ಮಹತ್ತಾಗಿ ಮೇಲೆ ಬಿದ್ದಿರುವ ಈ ದುಃಖ ಭಾರವನ್ನು ತಡೆಯಲಾರೆನಲ್ಲ. ಪ್ರಾಣವನ್ನೇ ಬಿಟ್ಟು ಬಿಡಬೇಕೆಂದು ತೋರಿರುವುದು. ರಾಕ್ಷಸಿಯರು ಕಣ್ಣಿಟ್ಟು ಕಾದಿರುವುದರಿಂದ ಅದಕ್ಕೂ ಅವಕಾಶವಿಲ್ಲ. ರಾಮನೂ ಸಿಕ್ಕಲಿಲ್ಲವಲ್ಲ. ಛೀ, ಇಷ್ಟ ಬಂದಾಗ ಸಾಯುವುದಕ್ಕೂ ಸಾಧ್ಯವಿಲ್ಲದ ಈ ಮನುಷ್ಯ ಜನ್ಮವನ್ನೇ ಸುಡಬೇಕು. ಅದರಲ್ಲಿಯೂ ಹೀಗೆ ಪರಾಧೀನತೆಯನ್ನು ಇನ್ನೂ ಸುಡಬೇಕು ಎಂದಳು. ಇಲ್ಲಿಗೆ 25ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.